Jetlag ಪಬ್ನಲ್ಲಿ ಪಾರ್ಟಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಟ ದರ್ಶನ್ ವಿಚಾರಣೆಗೆ ಹಾಜರಾಗ್ತಾರ? ವಿಚಾರಣೆಗೆ ಕಾಟೇರ ಟೀಮ್ ಹಾಜರಾಗುವಂತಹ ಸಾಧ್ಯತೆ ಇದೆ. ಜೆಟ್ಲಾಗ್ ಪಬ್ನಲ್ಲಿ ಪಾರ್ಟಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಎಂಟು ಜನರಿಗೆ ನೋಟಿಸ್ ಅನ್ನ ಕೂಡ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಿಂದ ಪೊಲೀಸರು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಕಾಟೇರ ಟೀಮ್ನವರು ಯಾರು ಪಾರ್ಟಿ ಮಾಡಿದ್ದಾರೆ ಅವರು ಇಲ್ಲಿವರೆಗೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇನ್ನು ಇವತ್ತು ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಎಲ್ಲರೂ ಹಾಜರಾಗುವ ಸಾಧ್ಯತೆ ಇದೆ. ನೋಟಿಸ್ ಅನ್ನ ಜಾರಿ ಮಾಡಿದ್ರು ಸುಬ್ರಹ್ಮಣ್ಯ ನಗರ ಪೊಲೀಸರು. ವಿಚಾರಣೆಗೆ ಹಾಜರಾಗಿ ಹೇಳಿಕೆ ದಾಖಲಿಸುವ ಸಾಧ್ಯತೆ ಇದೆ. ಮುಂಜಾನೆ ಐದು ಗಂಟೆವರೆಗೂ ಕೂಡ ಜೆಟ್ಲಾಗ್ನಲ್ಲಿ ಪಾರ್ಟಿಯನ್ನ ಮಾಡಿದ್ರು. ಒಂದು ಗಂಟೆಗೆ ಪಬ್ಬು ಮುಚ್ಚಬೇಕಾಗಿತ್ತು. ಆದ್ರೆ ಕಾನೂನನ್ನ ಉಲ್ಲಂಘಿಸಿ, ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಿ ಕಾಟೇರ ಟೀಮ್ ಇಲ್ಲಿ ಪಾರ್ಟಿಯನ್ನ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ಕೂಡ ನೀಡಲಾಗಿತ್ತು. ಜೊತೆಗೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಅನ್ನುವಂತಹ ಆರೋಪವೂ ಕೂಡ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಗಂಭೀರವಾಗಿ ತೆಗೆದುಕೊಂಡಿದೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈಗ ಯಾರ್ಯಾರು ಪಾರ್ಟಿ ಮಾಡಿದ್ರು, ಜೊತೆಗೆ ಅಲ್ಲಿರುವಂತಹ ಮಾಲೀಕರಾಗಿರ್ಬೋದು, ಕ್ಯಾಶಿಯರ್ ಅವರಿಗೂ ಕೂಡ ನೋಟಿಸ್ ಅನ್ನ ಜಾರಿಗೊಳಿಸಿ ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಈಗ ಕಾಟೇರ ಟೀಮೇ ಅಲ್ಲಿ ಪ ಅವತ್ತು ಪಾರ್ಟಿಯನ್ನ ಮಾಡಿರೋದು ಅಂತ ಹೇಳಿ ಗೊತ್ತಾಗಿ ಯಾರ್ಯಾರು ಪಾರ್ಟಿಯಲ್ಲಿ ಮಾ ತೊಡಗಿಸಿಕೊಂಡಿದ್ರು ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಬಟ್ ಇಲ್ಲಿವರೆಗೂ ಕೂಡ ದುಬೈಗೆ ಹೋಗಿತ್ತು ಕಾಟೇರ ಟೀಮ್, ಅಲ್ಲಿ ಚಿತ್ರ ಪ್ರದರ್ಶನವನ್ನ ಮಾಡಲಾಗಿತ್ತು. ಆನಂತರ ಬಂದ ನಂತರವೂ ಕೂಡ ಈ ಒಂದು ಚಿತ್ರತಂಡದವರು ಯಾರಿಗೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿತ್ತು ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗಲಿಲ್ಲ. ಹಾಗಾದ್ರೆ ಇವತ್ತು ಹಾಜರಾಗ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಜೆಟ್ಲಾಗ್ ಪಬ್ನಲ್ಲಿ ಮಾಡಿದಂತಹ ಪಾರ್ಟಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೋಟಿಸ್ ಅನ್ನ ಜಾರಿಗೊಳಿಸಿದ್ ಕೂಡ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ ಇಲ್ಲಿವರೆಗೂ. ಈಗ ಆ ನೋಟಿಸ್ ಅಲ್ಲಿ ಯಾವಾಗ ಹಾಜರಾಗಬೇಕು ಅಂತ ಮೆನ್ಷನ್ ಮಾಡಲಾಗಿದೆ, ಇವತ್ತೇ ಹಾಜರಾಗಬೇಕು ಅಂತ ಹೇಳಿ, ಅಥವಾ ಯಾವಾಗಾದ್ರೂ ಹಾಜರಾಗಬಹುದು ಅನ್ನೋದಿದೆಯಾ? ಇವತ್ತು ಹಾಜರಾಗೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ ಪೊಲೀಸರಿಗೆ, ಹೇಗೆ?
ನಮಿತಾ ಜೈನ್, ಜೆಟ್ಲಾಗ್ ಪಬ್ನಲ್ಲಿ ಅವಧಿ ಮೀರಿ ಅಂದ್ರೆ ಒಂದು ಗಂಟೆಗೂ ಮೀರಿ ಬೆಳಗ್ಗೆ ಮುಂಜಾನೆ ಐದು ಗಂಟೆವರೆಗೂ ಕೂಡ ಕಾಟೇರ ಚಿತ್ರತಂಡದ ಒಂದು ಸಕ್ಸಸ್ ಪಾರ್ಟಿಯನ್ನ ನಟ ದರ್ಶನ್ ಸೇರಿದಂತೆ ನಿರ್ಮಾಪಕರು ಅವರ ಚಿತ್ರತಂಡ ಎಲ್ಲರೂ ಸದಸ್ಯರು ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಅದರ ಜೊತೆಯಲ್ಲಿ ಇನ್ನಿತರ ಸೆಲೆಬ್ರಿಟೀಸ್ ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿ ಸುಮಾರು ಮುಂಜಾನೆವರೆಗೂ ಕೂಡ ಆ ಪಾರ್ಟಿಯನ್ನ ಮಾಡಿದ್ರು. ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ಪೊಲೀಸ್ ಆಯುಕ್ತರು ತೆಗೆದುಕೊಂಡಿದ್ರು. ಜೊತೆಗೆ ಪೊಲೀಸರು ಕೂಡ ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಕೆಲವರು ಕೆಲವರು ಹೊರಗಡೆ ಬರುವಂತದ್ದು, ಮತ್ತೆ ಸಿಸಿಟಿವಿ ಫುಟೇಜ್ ಕೂಡ ನ್ಯೂಸ್ ಶೂಟಿಂಗ್ ಸಿಕ್ಕಿತ್ತು. ಅದರಲ್ಲಿ ಎಲ್ಲ ಸೆಲೆಬ್ರಿಟೀಸ್ ಒಳಗಡೆ ಮುಂಜಾನೆ ಐದು ಗಂಟೆಗೆ ಹೋಗುವಂತಹ ಒಂದು ವಿಜುವಲ್ಸ್ ಕೂಡ ಅದರಲ್ಲಿ ರೆಕಾರ್ಡ್ ಆಗಿತ್ತು. ಈ ಬಗ್ಗೆ ಪೊಲೀಸ್ ಸುಬ್ರಹ್ಮಣ್ಯ ನಗರ ಪೊಲೀಸರು ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಒಂದು ವಾರದ ಒಳಗಾಗಿ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ನಿಟ್ಟಿನಲ್ಲಿ. ಅದರ ಜೊತೆಯಲ್ಲಿ ಏನು ಅವರು ನೋಟಿಸ್ ಅನ್ನ ಜಾರಿ ಮಾಡಿದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಸೇರಿದಂತೆ ಅವರ ಚಿತ್ರತಂಡ ದುಬೈಗೆ ಕೂಡ ಹೋಗಿತ್ತು. ಹೀಗಾಗಿ ಕಳೆದ ಎರಡು ದಿನಗಳ ಹಿಂದಷ್ಟೇ ನಟ ದರ್ಶನ್ ಸೇರಿದಂತೆ ಅವರೆಲ್ಲರೂ ಕೂಡ ಈ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇವತ್ತು ಮಧ್ಯಾಹ್ನ ಅಂದ್ರೆ ಈಗ ಅವರ ಚಿತ್ರತಂಡದ ಒಂದು ಪತ್ರಿಕಾ ಹೇಳಿಕೆ ಕೂಡ ಬಿಡುಗಡೆ ಆಗಿರುವಂತದ್ದು.
ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಕೂಡ ಹರಿದಾಡ್ತಾ ಇದೆ. ಇವತ್ತು ಎರಡು ಮೂವತ್ತಕ್ಕೆ ಅವರ ಚಿತ್ರದ ಯಾರು ಆ ಒಂದು ಪಬ್ ನಲ್ಲಿ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಅವರೆಲ್ಲರೂ ಕೂಡ ಮತ್ತೆ ಯಾರಿಗೆ ನೋಟಿಸ್ ಜಾರಿ ಆಗಿತ್ತು ಅಂದ್ರೆ ಡಾಲಿ ಧನಂಜಯ ಆಗಿರ್ಬೋದು, ಚಿಕ್ಕಣ್ಣ ಆಗಿರ್ಬೋದು, ನಟ ದರ್ಶನ್ ಆಗಿರ್ಬೋದು, ತರುಣ್ ಸುಧೀರ್ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಎರಡು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರು ಸ್ಟೇಷನ್ಗೆ ಹಾಜರಾಗಿ ಆ ಒಂದು ಪಾರ್ಟಿಯ ವಿಚಾರದಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ತನಿಖಾಧಿಕಾರಿಯ ಮುಂದೆ ಕೂತ್ಕೊಂಡು ಹೇಳಿಕೆಯನ್ನ ದಾಖಲು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಿಗ್ತಾ ಇದೆ. ಬಹುತೇಕವಾಗಿ ಇವತ್ತು ಎರಡು ಮೂವತ್ತರಿಂದ ಮೂರು ಗಂಟೆಯ ಸಮಯದಲ್ಲಿ ಅವರು ವಿಚಾರಣೆಗೆ ಇವತ್ತು ಸುಬ್ರಹ್ಮಣ್ಯ ನಗರಕ್ಕೆ ಹಾಜರಾಗಿ ಅಲ್ಲಿ ಪೊಲೀಸರಿಗೆ ಹೇಳಿಕೆಯನ್ನ ದಾಖಲು ಮಾಡುವಂತದ್ದು. ಜೊತೆಗೆ ಕಮಿಷನರ್ ಮತ್ತೊಂದು ಒಂದು ಆಯಾಮ ಹೇಳಿರುವಂತದ್ದು, ಅವತ್ತು ಪಾರ್ಟಿಯನ್ನು ಆಯೋಜನೆ ಮಾಡ್ತಂತವ್ರು ಯಾರು, ಒಂದು ವೇಳೆ ಏನಾದ್ರೂ ಆ ಪಾರ್ಟಿಯಲ್ಲಿ ಮದ್ಯಪಾನವನ್ನ ಬಿಟ್ಟು ಅಥವಾ ಬೇರೆ ಇನ್ನಿತರ ಮಾದಕ ವಸ್ತು ಏನಾದ್ರೂ ಅಲ್ಲಿ ಸಪ್ಲೈ ಆಗಿತ್ತಾ ಆ ಬಗ್ಗೆ ಕೂಡ ತನಿಖೆಯನ್ನ ಮಾಡೋಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಆಯಾಮದಲ್ಲೂ ಕೂಡ ಈಗ ಪೊಲೀಸರನ್ನು ತನಿಖೆ ಮಾಡ್ತಾ ಇದ್ರು. ಈಗ ಸ್ಪಷ್ಟವಾಗಿ ನಟ ದರ್ಶನ್ ಕೂಡ ಮತ್ತೆ ಅವರ ಏನು ಪಾರ್ಟಿ ಇನ್ನಿತರ ಪಾರ್ಟಿಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅವರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋಕೆ ಈಗ ಪೊಲೀಸರು ಕೂಡ ಮುಂದಾಗಿರುವಂತದ್ದು. Navita Jain.
Thank you Gangadhar Vagata ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.